ಒಂದು ಸೌಜನ್ಯಪರ ವಕೀಲರು ಬಾಲಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ ಬೇರೆ ಬೇರೆ ಸಂದರ್ಭದಲ್ಲಿ ಇವರನ್ನು ಸಂದರ್ಶನ ಮಾಡಿದ್ದೇನೆ ಸಾಕಷ್ಟು ವಿಚಾರವನ್ನು ಅವ್ರ ಮೂಲಕ ನಿಮ್ಮ ಮುಂದೆ ಇಟ್ಟಿದ್ದೇನೆ ಇವತ್ತು ಕೋರ್ಟ್ನ ತೀರ್ಪು ಬಂದಿದೆ ಅದಕ್ಕೆ ಸಂಬಂಧಪಟ್ಟ ಅವ್ರನ್ನ ಮಾತಾಡಿಸ್ತಾ ಹೋಗೋಣ ಸರಿ ಇವತ್ತು ಕೋರ್ಟಲ್ಲಿ ಕೋರ್ಟ್ ಹೇಳಿದ್ದೇನು ನೋಡಿ ಇವತ್ತು ಹೈಕೋರ್ಟಲ್ಲಿ ಮೂರು ಎರಡು ರಿಟ್ ಪಿಟಿಷನ್ಸ್ ಒಂದು ರಿಟ್ ಪಿಟಿಷನ್ನು ಚಂದಪ್ಪ ಗೌಡ ಸೌಜನ್ಯ ಅವರ ತಂದೆ ಹಾಕಿದಂಥ ರಿಟ್ ಪಿಟಿಷನು ಇನ್ನೊಂದು ರಿಟ್ ಪಿಟಿಷನ್ನು ಆರೋಪಿ ಸಂತೋಷ್ ರಾವ್ ಅವರು ಹಾಕಿದಂಥ ರೇಟ್ ಪಿಟಿಷನು ಹಾಗೆ ಇನ್ನೊಂದು ಕ್ರಿಮಿನಲ್ ಅಪೀಲ್ ಈ ಸಿ ಬಿ ಐ ಅವರು ಹಾಕಿದಂಥ ಮೇಲ್ಮನವಿ ಈ ಮೂರು ಪಿಟಿಷನ್ಗಳು ಇವತ್ತು ಹೈಕೋರ್ಟಲ್ಲಿ ಜಜ್ಮೆಂಟ್ ಪ್ರೊನೌನ್ಸ್ಮೆಂಟಿಗೆ ಬಂದಿತ್ತು ಈ ಮೂರು ಪಿಟಿಷನನ್ನು ಹೈಕೋರ್ಟ್ ಅವರು ವಜಾ ಮಾಡಿದ್ದಾರೆ ಹಾಗೆ ಇನ್ನು ಮುಂದೆ ಇರುವಂತಹ ಕಾನೂನು ಹೋರಾಟ ಅವಕಾಶ ಏನು ಅಂದ್ರೆ ಮೇಲ್ಮನವಿ ಹೇಗೆ ನೋಡಿ ಈಗ ನಾವು ಹಾಕಿದಂಥ ರಿಟ್ಪಿಟೇಶನ್ ವಜಾ ಮಾಡಿದ್ದಾರೆ ಯಾವ ಕಾರಣಕ್ಕೆ ಇದನ್ನು ವಜಾ ಮಾಡಿದ್ದಾರೆ ಅಂತ ನಾವು ಇನ್ನು ತೀರ್ಪನ್ನ ತೀರ್ಪಿನ ಕಾಪಿ ಬಂದಿಲ್ಲ ಆ ತೀರ್ಪಿನ ಕಾಪಿ ಬಂದ ಮೇಲೆ ಯಾವ ಕಾರಣಕ್ಕೆ ಈ ನಮ್ಮ ರಿಟ್ಪಿಟೇಶನ್ ವಜಾ ಮಾಡಿದ್ದಾರೆ ಅಂತ ಅದನ್ನು ತಿಳ್ಕೊಂಡು ನಾವು ಈ ಸೌ ಸೌಜನ್ಯವರ ಪೇರೆಂಟ್ಸ್ ಅವ್ರ ಜೊತೆ ಚರ್ಚೆ ಮಾಡಿಕೊಂಡು ನಾವು ಮುಂದಿನ ಕಾನೂನು ಹೋರಾಟವನ್ನು ಮಾಡ್ತೇವೆ ಖಂಡಿತವಾಗಿ ಈ ತೀರ್ಪಿನ ಮೇಲೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಹೋಗ್ತೇವೆ ಈಗ ಸಹಜವಾಗಿ ಚರ್ಚೆ ಆಗ್ತಿರೋ ಒಂದು ವಿಚಾರ ಅಂದ್ರೆ ಸುದೀರ್ಘ ಹನ್ನೆರಡು ವರ್ಷಗಳ ಹೋರಾಟ ಈಗ ಏನಾದರೂ ಮರುತನಿಕೆಗೆ ಆದೇಶ ಹೊರಡಿಸಿದ್ರು ಕೂಡ ಏನು ಸಾಕ್ಷಿ ಸಿಗುತ್ತೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿರಬಹುದಾ ಅದೇ ಅದನ್ನೇ ಈಗ ನಾವು ಆವತ್ತು ಆರ್ಗ್ಯುಮೆಂಟ್ ಮಾಡುವಾಗ ಕೋರ್ಟ್ ಅವ್ರು ಕೇಳಿದರು ನೀವು ಇದೇ ಸಾಕ್ಷಿಯನ್ನ ಅವಲಂಬಿಸಿದ್ದೀರಾ ಅಂತ ಕೇಳಿದ್ರು ಅದಕ್ಕೆ ಹೌದು ಅಂತ ಹೇಳಿದ್ದೇವೆ ಸೊ ಆದ ಕಾರಣ ಮೋಸ್ಟ್ಲಿ ಈಗ ನೋಡಿ ಇದು ಹನ್ನೆರಡರಿಂದ ಹದಿಮೂರು ವರ್ಷ ಆಗಿದೆ ಈ ಸಾಕ್ಷ್ಯಗಳನ್ನು ಭಾಳ ಸಿಸ್ಟಮೆಟಿಕ್ಕಾಗಿ ಪೊಲೀಸವರು ಮತ್ತು ಬಲಾಢ್ಯ ಜನರೆಲ್ಲ ಸೇರಿ ಇದನ್ನು ನಾಶ ಮಾಡಿದ್ದಾರೆ ಸೊ ಆದ ಕಾರಣ ಇದನ್ನು ಈಗ ಮತ್ತೆ ಪುನಃ ಇದನ್ನು ತನಿಖೆಗೆ ಕೊಟ್ಟರೆ ಇದರಿಂದ ಯಾವುದೇ ಒಂದು ರಿಸಲ್ಟ್ ಬರಲಿಕ್ಕೆ ಇಲ್ಲ ಈ ಒಂದು ಕಾರಣದಿಂದ ನಮ್ಮ ರಿಟ್ ಪಿಟಿಷನನ್ನು ವಜಾ ಮಾಡಿರೋ ಸಾಧ್ಯತೆ ಇದೆ ಹಾಗೆ ಈಗ ಸರ್ ಸಂತೋಷ್ ರಾವ್ ಹಿಂದನೆ ತೀರ್ಪು ಬಂದಿತ್ತು ನೆರಪರಾಧಿ ಅಂತ ಆದ್ರೂ ಕೂಡ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಚರ್ಚೆ ಆಗ್ತಾ ಇತ್ತು ಆತನೇ ಅಪರಾಧಿ ಅಂತ ಹೇಳಿ ಇವತ್ತು ಮತ್ತೊಮ್ಮೆ ಕೋರ್ಟ್ ಬಹಳ ಸ್ಪಷ್ಟವಾದ ತೀರ್ಪು ಕೊಟ್ಟಿದೆ ಕಾನೂನು ರೀತಿಯಲ್ಲಿ ಇದನ್ನ ಹೇಗೆ ವಿಶ್ಲೇಷಣೆ ಮಾಡ್ತೀರ ಅಂದ್ರೆ ಇನ್ನು ಮುಂದೆ ಸಂತೋಷ್ ರಾವ್ನೇ ಅಪರಾಧಿ ಅಂತ ವಾದ ಮಾಡೋದ್ರಲ್ಲಿ ಏನಾದ್ರೂ ಇರುತ್ತಾ ಏನು ನೋಡಿ ಈ ಸಿಬಿಐ ಮೇಲ್ಮನವಿಯನ್ನ ಇವತ್ತು ಹೈಕೋರ್ಟಿನ ವಿಭಾಗೀಯ ಪೀಠದವರು ವಜಾ ಮಾಡಿದ್ದಾರೆ ಅದರ ಅರ್ಥ ಈ ಸೌಜನ್ಯ ಪರ ಹೋರಾಟಗಾರರಿಗೆ ಮತ್ತೆ ಸಂತೋಷ್ ರಾವಿಗೆ ಸಿಕ್ಕಿದಂಥ ಒಂದು ದೊಡ್ಡ ಗೆಲುವು ಅಂತ ಹೇಳ್ಬೋದು ಗೆಲುವು ಹೌದು ಯಾಕಂದರೆ ಇವತ್ತು ಹೈಕೋರ್ಟಿನ ವಿಭಾಗೀಯ ಪೀಠದವರು ಈ ಕೆಳಗಿನ ಕೋರ್ಟಿನ ಕೆಳಗಿನ ಕೋರ್ಟ್ ಅವರು ಕೊಟ್ಟಂತ ತೀರ್ಪನ್ನು ಎತ್ತಿ ಹಿಡಿದಿದ್ದಾರೆ ಯಾಕಂದ್ರೆ ಕೆಳಗಿನ ಕೋರ್ಟಲ್ಲಿ ಕೊಟ್ಟಂತ ತೀರ್ಪಿನಲ್ಲಿ ಅವರು ಹೇಳಿದ್ದಾರೆ ಈ ಈ ಒಂದು ಅಪರಾಧಕ್ಕೆ ಮತ್ತೆ ಸಂತೋಷ್ ರಾವ್ಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಆಮೇಲೆ ಈ ಡಾಕ್ಟರ್ಸು ಪೊಲೀಸ್ ಅಫಿಷಿಯಲ್ಸ್ ಇವರೆಲ್ಲ ಸೇರಿ ಸಾಕ್ಷ್ಯನ್ನ ನಾಶ ಮಾಡಿದ್ದಾರೆ ಸೊ ಆದ ಕಾರಣ ಈ ಒಂದು ತೀರ್ಪಿನ ನಕಲನ್ನು ಅಕ್ಯುಟಲ್ ಕಮಿಟಿ ಅವರಿಗೆ ಅಕ್ಯುಟಲ್ ಕಮಿಟಿ ಅವರು ಎರ್ರಿಂಗ್ ಅಫಿಷಲ್ಸ್ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಆ ತೀರ್ಪಿನಲ್ಲಿ ಹೇಳಿದ್ದಾರೆ ಸೊ ಆ ತೀರ್ಪನ್ನ ಇವತ್ತು ಹೈಕೋರ್ಟಿನ ವಿಭಾಗೀಯ ಪೀಠದವರು ಎತ್ತಿ ಹಿಡಿದ್ದಾರೆ ಆದ ಕಾರಣ ಈ ಸೌಜನ್ಯ ಪರ ಹೋರಾಟಗಾರರಿಗೆ ಮತ್ತು ಸಂತೋಷ್ ರಾವ್ ಅವರಿಗೆ ಸಿಕ್ಕಿದಂತ ಒಂದು ದೊಡ್ಡ ಗೆಲುವು ಅಂತ ಹೇಳ್ಬೋದು ಅಂದ್ರೆ ಈ ಕಾನೂನು ರೀತಿಯಲ್ಲಿ ನಾವು ಹೇಳ್ತಾ ಹೋಗೋದಾದ್ರೆ ಮೊದಲು ಇದ್ದಂಥ ಆಯ್ಕೆನೇ ಅದು ಮೇಲ್ಮನವಿ ಅದಾದ ಬಳಿಕ ಮರು ತನಿಖೆಗೆ ಸಂಬಂಧಪಟ್ಟ ಕೋರ್ಟ್ ಪರಿಗಣಿಸಬೇಕಿತ್ತು ಅಂದ್ರೆ ಇದ್ದಂಥ ಆಯ್ಕೆ ಆ ಮೇಲ್ಮನವಿನೇ ಕೋರ್ಟ್ ವಜಾಗೊಳಿಸಿದೆ ಅಂದ್ರೆ ಇದು ಗೆಲುವೆ ಅಂತಾನೆ ಹೌದು ಖಂಡಿತವಾಗಿ ಇದೊಂದು ದೊಡ್ಡ ಗೆಲುವು ಅಂತ ಹೇಳ್ಬೋದು ಸೌಜನ್ಯ ಪರ ಹೋರಾಟಗಾರರಿಗೆ ಮತ್ತೆ ಸಂತೋಷವಾಗಿ ಸಿಕ್ಕಿದಂತ ದೊಡ್ಡ ಒಂದು ಗೆಲುವು ಇದು ಯಾಕಂದ್ರೆ ಸಿಬಿಐ ಅವರು ಹಾಕಿದ ಮೇಲ್ಮನೆಯನ್ನು ವಜಾ ಮಾಡಿದ್ದಾರೆ ಈ ಕೆಳಗಿನ ಕೋಟಿನವರು ಏನು ಹೇಳಿದಾರ ಅದನ್ನು ಎತ್ತಿ ಹಿಡಿದಿದ್ದಾರೆ ಹಾಗೆ ಒಳ್ಳೆದಾಗ್ಲಿ ಸರ್ ಇನ್ನಷ್ಟು ಹೋರಾಟ ಮುಂದುವರಲಿ ಜಜ್ಮೆಂಟ್ ಕಾಪಿ ಬರಲಿ ಆ ನಂತರ ನಿಮ್ಮನ್ನು ಮತ್ತೊಮ್ಮೆ ಮಾತಾಡಿಸ್ತೀನಿ ನಾನು ಥ್ಯಾಂಕ್ ಯು ಸೊ ಸರ್ ಇವತ್ತಿನ ತೀರ್ಪಿಗೆ ಹಾಗೆ ನೀವು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರ ಈಗ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ರು ಮರುತನಿಖೆಗೆ ಯಾಕೆ ಪರಿಗಣಿಸಿಲ್ಲ ಅನ್ಸುತ್ತೆ ಅಂದ್ರೆ ಸುದೀರ್ಘ ಹನ್ನೆರಡು ವರ್ಷಗಳ ಕಾಲ ಈ ಮತ್ತೆ ಮರುತನಿಖೆ ಕೊಟ್ಟರು ಏನು ಸಾಕ್ಷಿ ಆ ರೀತಿ ಪ್ರಶ್ನೆ ಉದ್ಭವ ಆಯಿತಾ ಹೇಗೆ ಅಲ್ಲ ಅದು ಆರ್ಗ್ಯುಮೆಂಟ್ ಟೈಮಲ್ಲಿ ಲಾಸ್ಟಿಗೆ ಕೋರ್ಟ್ ಕೂಡ ಕೇಳಿದೆ ಅದನ್ನೇ ಹನ್ನೆರಡು ವರ್ಷ ನಂತರ ಇವಾಗ ಏನು ಸಾಕ್ಷಿ ಸಿಗುತ್ತೆ ಅನ್ನುವಂಥದ್ದು ಆಮೇಲೆ ನೋಡೋಣ ಅಂತ ಹೇಳಿ ರಿಸರ್ವ್ ಮಾಡಿ ಇಟ್ಟಿದ್ದು ಆ ರೀಸನ್ ರೀಸನ್ ಏನು ಮೇಲೆ ಇದು ಏನು ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳಿ ನೋಡಿ ಈ ಸಂತೋಷ್ ರಾವ್ ನಾವೆಲ್ಲರೂ ಅಮಾಯಕ ಅಂತಿದ್ವಿ ಸಂತೋಷ್ ರಾವ್ ಇಡೀ ಕುಟುಂಬನೇ ಸರ್ವನಾಶ ಆಗಿ ಹೋಗ್ಬಿಟ್ಟಿತ್ತು ಆ ಸಂದರ್ಭದಲ್ಲಿ ಸಂತೋಷ್ ರಾವ್ ಪರವಾಗಿ ನಿಂತ್ಕೊಂಡ್ರಿ ಕಾನೂನು ಹೋರಾಟ ಏನೇನು ಮಾಡಬೇಕು ಎಲ್ಲವನ್ನೂ ಕೂಡ ಮಾಡಿದ್ರಿ ಇವತ್ತು ಸಂತೋಷ್ ರಾವ್ ಮೇಲ್ಮನವಿ ಸಲ್ಲಿಸಿದಾಗ ಅದು ಕೂಡ ರಿಜೆಕ್ಟ್ ಆಯಿತು ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ ಇಲ್ಲ ಒಳ್ಳೆ ಆರ್ಡ್ರ್ರು ಈಗ ಸಂತೋಷ ರಾವ್ ಈಗ ಆ್ಯಕ್ಚುಲಿ ನಾವು ಟೆನ್ಷನ್ ಮಾಡಿದಷ್ಟು ಅವ್ರು ಟೆನ್ಷನ್ ಮಾಡಿರಲಿಲ್ಲ ಅವನಿಗೆ ಇವತ್ತು ಕೂಡ ಏನಾಗಿದೆ ಅಂತ ಅವನಿಗೆ ಗೊತ್ತಿಲ್ಲ ಆದರೂ ಒಂದು ಸಾಮಾಜಿಕ ನೆಲೆಯಲ್ಲಿ ನಾವು ಆ ಬಗ್ಗೆ ಹೋರಾಟ ಮಾಡಿದ್ದು ಒಂದು ಹುಡುಗಿಗೆ ನ್ಯಾಯ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಿದ್ದು ಅದಕ್ಕೆ ಜಯ ಸಿಕ್ಕಿದೆ ಇವತ್ತು ಅಮಾಯಕ ಹೌದು ಎರಡು ಕೂಡ ಇವತ್ತು ಆಗಿದೆ ನಿನ್ನೆಯಿಂದ ಏನು ಜಜ್ಮೆಂಟ್ ಡೇಟ್ ಅನೌನ್ಸ್ ಆದ್ಮೇಲೆ ಏನು ಸಾಮಾಜಿಕ ಜಾಲತಾಣದಲ್ಲಿ ಬರ್ದಿದ್ದೇ ಬರ್ದಿದ್ದು ಸಂತೋಷ್ ರಾವ್ಗೆ ನಾಲೆ ಗಲ್ಲಿಗೇರಿಸ್ತಾರೆ ಸಂತೋಷ್ ರಾವ್ ಇನ್ನು ಮುಂದೆ ಜೈಲಲ್ಲಿ ಫಿಕ್ಸು ಹ್ಮ್ ಆ ನಂತರ ಹೋರಾಟಗಾರರನ್ನೆಲ್ಲ ಏನು ಟ್ರೋಲ್ ಮಾಡ್ತಾ ಬರೆದ್ರು ಅವರು ಇಲ್ಲಿ ಮುಟ್ಟು ನೋಡಿಕೊಳ್ಳುವಂತ ಒಂದು ಆರ್ಡರ್ ಬಂದಿದೆ ಇವತ್ತು ಮುಂದಿನ ಕಾನೂನು ಹೋರಾಟದ ಅವಕಾಶ ಏನೇನಿದೆ ಏನೇನು ಡೋರ್ ಓಪನ್ ಅಂತೀರಿ ಮಾಡಬಹುದು ಅಲ್ಲ ಓಪನ್ವೆಸ್ಟಿಗೇಷನ್ಗೆ ಅದು ವಿಕ್ಟಿಮ್ ಕಡೆಯವ್ರಿಗೆ ಖಂಡಿತ ಹೋಗ್ತಾರೆ ಇದು ಕಾಂಪನ್ಸೇಷನ್ ಬಗ್ಗೆ ಏನು ಆರ್ಡರ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಯಾಕೆ ಕಾಂಪನ್ಸೇಷನ್ ಬೇಡ ಇವರಿಗೆ ಅಂತ ಹೇಳಿ ಒಂದು ವೇಳೆ ಅದು ಅದರ ಬಗ್ಗೆ ಕಾಂಪನ್ಸೇಷನ್ ಬಗ್ಗೆ ಆರ್ಡರ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೂಡ ಹೋಗ್ತೀವಿ ಸುದೀರ್ಘ ದಿನಗಳಿಂದ ಸೌಜನ್ಯ ಕುಟುಂಬಸ್ಥರ ಪರವಾಗಿ ವಾದವನ್ನು ಮಂಡಿಸ್ತಾ ಇದ್ರು ಪ್ರಬಲವಾದಂತಹ ವಾದವೇ ಮುಂದಿಟ್ಟಿದ್ರು ಆದರೆ ಇವತ್ತು ಕೋರ್ಟ್ ಈ ಅರ್ಜಿಯನ್ನು ವಜಾಗೊಳಿಸೋದಕ್ಕೆ ಒಂದಷ್ಟು ವಿಚಾರಗಳನ್ನು ಪರಿಗಣಿಸಿರಬಹುದು ಅದರಲ್ಲಿ ಪ್ರಮುಖವಾಗಿ ಹನ್ನೆರಡು ವರ್ಷ ಆಗಿದೆ ಈಗ ಮರುತನಕಿಗೆ ಆದೇಶ ಕೊಟ್ಟರು ಕೂಡ ಏನ್ ಸಾಕ್ಷಿ ಇರುತ್ತೆ ಅನ್ನುವಂತ ಆಧಾರದ ಮೇಲೆ ರಿಜೆಕ್ಟ್ ಮಾಡಿರಬಹುದು ಆದರೆ ಜಜ್ಮೆಂಟ್ ಕಾಪಿ ಬಂದ ನಂತರ ಇನ್ನಷ್ಟು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಥ್ಯಾಂಕ್ ಯು ವಿಡಿಯೋ ನೋಡಿದ್ದಕ್ಕಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ